ಪರಮ ಪೂಜ್ಯರಾದ ಪರಮ ಪೂಜ್ಯರಾದ ಆಚಾರ್ಯರೇ, ಕುರು ವೃದ್ಧರೇ, ಕೌರವ ಪಕ್ಷಿಯರೇ, ನಾನು ಪಾಂಡವರ ರಾಯಭಾರಿಯಾಗಿ ಇಲ್ಲಿಗೆ ಬಂದಿದ್ದೇನೆ. ಗುರುಜ ಗುರು ಜನರ ಮಾತನ್ನು ಮನುಸರಿಸಿ ಕೇಳುವುದಾದರೆ ನಿನಗೊಂದು ಹಿತ ವಚನವನ್ನು ಹೇಳಲು ಬಂದಿರುವೆನು.
ತಡಿ, ಮಹೇಶ ನೆಗರುತ್ತ ನೋಡಂತ.
ರಾಜ್ಯದ ಚಿಂತೆಯನ್ನು ಬಿಟ್ಟು ಬೇರೆ ಏನಾದರೂ ಕೇಳು,
ಮಹೇಶ್ ಕೃಷ್ಣ ಮೇಲೆ ನೆಗರುತ್ತಾನೀಗ.
ರಾಜ್ಯದ
ನಡೆಸಿಕೊಡುವೆನು ನಡೆಸಿಕೊಡುವೆನು.
ರಾಜ್ಯದ ವಿಚಾರವಲ್ಲದಿದ್ದರೆ ನಾನಿಲ್ಲಿಗೆ ಬರುತ್ತಲೇ ಇರಲಿಲ್ಲ.
ಮತ್ತೇನು? ಪಾಂಡವರು ಜೂಜಾಡಿ ಪಗಡೆ ಆಟದಲ್ಲಿ ಸೋತು ಕಾಡಿಗೆ ಹೋದಾಗಲೇ ಈ ರಾಜ್ಯದ ಮೇಲಿನ ಹಕ್ಕು ನಶಿಸಿ ಹೋಯಿತು. ಪುನಃ ಅದನ್ನು ಹೊಂದುವುದೆಂದರೆ ಏನು?
ಪರಮ ಪೂಜ್ಯರೇ, ಆಚಾರ್ಯರೇ, ಕುರುವೃದ್ಧರೇ, ಎಲ್ಲರೂ ಆಲಿಸಿ ಕೇಳಿರಿ.
ಆಲಿಸಿ ಕೇಳಿದೆ ಈತನ ಪಾದ.
ಆಲಿಸಿ ಕೇಳಿರಿ ಕುರು ಪಿತಾಮಹರೇ, ನಂದ ಗೋಪಾಲನ ಅಭಿನಂದನೆಯ. ಆಲಿಸಿ ಕೇಳಿರಿ ಕುರು ಪಿತಾಮಹರೇ, ಕೂಡಿ ಒಡೆದಾಡಿ ದುರ್ಯೋಧನ ಒರಿವರಕ್ತವ ನೋಡಿ ಆತಂಕ ಪಡಬೇಡಿ. ಆಲಿಸಿ ಕೇಳಿರಿ ಗುರು ಪಿತಾಮಹರೇ, ನಂದ ಗೋಪಾಲನ ಅಭಿನಂದನೆಯ. ಕುರುವೃದ್ಧರೇ, ಸುಯೋಧನ, ನೀವೇ ಬರೊಂದಾಗಿ ಜಗಕ್ಕೆಲ್ಲ ಪ್ರಭುವಾಗಿ, ನೀವೇ ಬರೊಂದಾಗಿ ಜಗಕ್ಕೆಲ್ಲ ಪ್ರಭುವಾಗಿ, ನೀವೇ ಬರೊಂದಾಗಿ ಜಗಕ್ಕೆಲ್ಲ ಪ್ರಭುವಾಗಿ, ನ್ಯಾಯಕ್ಕೆ ತಲವಾಗಿ ಬಾಳಿ ಸಜ್ಜನರಾಗಿ, ನ್ಯಾಯಕ್ಕೆ ತಲವಾಗಿ ಬಾಳಿ ಸಜ್ಜನರಾಗಿ, ಆಲಿಸಿ ಕೇಳಿರಿ ಗುರು ಪಿತಾಮಹರೇ, ನಂದ ಗೋಪಾಲನ ಅಭಿನಂದನೆಯ.